ಸರ್, ಒಂದು ಒಂದು ಒಬ್ಬ ಮನುಷ್ಯ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ತನ್ನ ಸುತ್ತ ಇರ್ತಕ್ಕಂಥ ಜನಗಳ ತುಂಬಾ ಮುಖ್ಯ ಆಗ್ತಾರೆ. ಅವ್ರೇನಾದ್ರು ಅದರಲ್ಲಿ ಆ ಸುತ್ತ ಇರ್ತಕ್ಕಂಥ ಜನಗಳಲ್ಲಿ ಯಾರೋ ಒಬ್ಬರೇ ಒಬ್ರು ಕೂಡ ತೊಂದರೆ ಕೊಟ್ಟರು ಸಹ ಆ ವ್ಯಕ್ತಿ ಜೀವನದಲ್ಲಿ ಏನು ಸಾಧನೆ ಮಾಡಕ್ ಸಾಧ್ಯನೇ ಇಲ್ಲ. ಕಷ್ಟ ಪಡ್ತಾ ಇದೀವಿ ಅಂತ ನಾನು ಏನೋ ಬಿಟ್ಬಿಟ್ರೆ, ಕಂಫರ್ಟ್ ಝೋನಲ್ಲಿ ಯಾವತ್ತು ನಾವು ಇರ್ತೀವಲ್ಲ, ಅವತ್ತು ಜೀವನದಲ್ಲಿ ನಾವೇನು ಸಾಧನೆ ಮಾಡೋಕ್ಕಾಗಲ್ಲ. ಆ ಬುಕ್ ಸ್ಟಾಲ್ ಇಟ್ಟಿರ್ಬೇಕಾದ್ರೆ ಒಂದು ಬುಕ್ನ ಮಾತ್ರ ಹಿಂಗೆ ಇಟ್ಟಿರ್ತಾರೆ. ಅಲ್ಲಿ ಯಾವ ಬುಕ್ ಅದು ಅಂತ ಹೇಳಿದ್ರೆ, ಹಿಂಗೆ ನಿಂತ್ಕೊಂಡು ಒಬ್ಬ ವ್ಯಕ್ತಿ ಸೈಡ್ ಫೇಸಲ್ಲಿ ಹಿಂಗೆ ಇರ್ತಾರೆ. ಅದೇನೋ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಅಂತ ಇರ್ತಾರೆ ಬುಕ್ಕು. ಹತ್ತತ್ರ ಒಂದು 3 ತಿಂಗಳ ಕಾಲ ಓದ್ತೀನಿ. ಓದ್ತಾ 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 ಗೊತ್ತಾಗುತ್ತೆ, ಏನಾಗುತ್ತೋ ಗೊತ್ತಿಲ್ಲ, ನನ್ನ ಸ್ವಾಮಿ ವಿವೇಕಾನಂದರು ನನ್ನ ನರನಾಡಿಗಳಲ್ಲಿ ತುಂಬಿಕೊಂಡಿರ್ತಾರೆ. ಸರ್, 24 ಗಂಟೆ ಇದೆ ಸರ್ ಒಂದು ದಿವಸಕ್ಕೆ. 24 ಗಂಟೆ ಸರ್. ಅದನ್ನು ನಾವು ಯಾವ ಥರ ಹೇಳ್ಬೋದು? 24 ಗಂಟೆನೂ ಇದೆ ಅಂತಲೂ ಹೇಳ್ಬೋದು, 24 ಗಂಟೆ ಅಂತಲೂ ಹೇಳ್ಬೋದು ಸರ್. 24 ಗಂಟೆ ಅಂದರೆ ಸರ್ ಎಷ್ಟು ಸರ್ ಅದು ಟೈಮು ಸರ್? ನಾವು ಯಾರೇ ಮಾಡಲಿ ಸರ್, ನಮ್ಮ ಕೆಲಸ ಎಷ್ಟೋ ತನಕದಿಂದ ಎಷ್ಟೋ ತನಕ ಮಾಡಬೇಕಾಗುತ್ತೆ ಸರ್. ಕೆಲಸ 8 ಗಂಟೆ ಕೆಲಸ ಸರ್. 8 ಗಂಟೆ ಕೆಲಸ ಆದರೆ ಇನ್ನೂ 16 ಗಂಟೆ ನಮ್ಮ ಜೀವನದಲ್ಲಿ ಅವತ್ತು ಒಂದು ದಿನಕ್ಕಿದೆ ಸರ್. 6ರಿಂದ 7 ಅವರ್ ಮಲ್ಕೊಂಬಿಡಿ ಸರ್, ಚಿಂತೆ ಇಲ್ಲ ಸರ್. ಇನ್ನು ಎಷ್ಟು ಸರ್? 10ರಿಂದ 9ರಿಂದ 10 ಅವರ್ ಇದೆ ಸರ್. ಇನ್ನೊಂದು 3 ಅವರ್ ಕೊಟ್ಬಿಡಿ ಸರ್ ಫ್ಯಾಮಿಲೀಸ್ಗೆ ಅಂತ. ಇನ್ನೂ 3 ಅವರ್ ಇದೆಯಲ್ಲ ಸರ್ ನಮ್ಮ ಹತ್ರ. ಆ ಟೈಮ್ನ ಏನು ಮಾಡ್ತೀವಿ ಸರ್? ಮೊಬೈಲ್ ಇಟ್ಕೊಂಡು ಹಿಂಗೆ ಅನ್ಕೊಂಡಿರೋಣ ಅಂತೀರಾ ಈಗಿನ ಕಾಲದಲ್ಲಿ? ಬೇಡ ಸರ್. ಅದನ್ನು ಸಮಾಜಕ್ಕೆ ಆರಾಮಾಗಿ ಬೊಮ್ಮಟ ಕೊಡ್ಬೋದು ಸರ್ ನಮ್ಮನ್ನು ನಾವು ಸಮಾಜಕ್ಕೋಸ್ಕರ ಅಂತ ಒಂದು ಸಂದರ್ಭ. ಮತ್ತು ನಾವೇನು ವಾರ ಪೂರ್ತಿ ನಾನು ಏನೋ ಸಮಾಜದಲ್ಲೇ ಇರಬೇಕು ಅನ್ನೋದಿಲ್ಲ ಸರ್. ವಾರಕ್ಕೆ ಕೇವಲ ಒಂದೇ ಒಂದು ದಿನ ಸಮಾಜಕ್ಕೆ ಅಂತ ಕೊಡೋಣ ಸರ್, ಸಾಕು. ಜೀವನ ಜಗತ್ತನ್ನೇ ಬದಲಾಯಿಸ್ಬಿಡ್ಬೋದು ಸರ್. ನಾನು ಬದಲಾದರೆ ಜಗತ್ತು 100% ಬದಲಾಗುತ್ತೆ ಅಂತ ನಂಬಿಕೆ ಇಟ್ಟಿರೋದು ಸರ್. ಸೊ ಹಾಗಾಗಿ ವಾರಕ್ಕೆ 2 ದಿನ ಸರ್, ನಾನು ಕೇಂದ್ರ ಸರ್ಕಾರಿ ನೌಕರ ಆಗಿರೋದ್ರಿಂದ ಸರ್, ಇವಾಗ ನಾನೊಬ್ಬನೇ ಅಲ್ಲ ಸರ್, ಇಡೀ ನಮ್ಮ ಬೆಂಗಳೂರಲ್ಲಿರ್ತಕ್ಕಂಥ IT BT ಕಂಪ್ನೀಸಲ್ಲಿರೋರು ಎಲ್ಲರಿಗೂ ಅಷ್ಟೇ ಇವತ್ತು ಸರ್, ಇವತ್ತೆಲ್ಲರಿಗೂ ವೀಕ್ಲಿ 5 ಡೇಸೇ ವರ್ಕಿಂಗ್. ಮುಂದೊಂದು ದಿನ ಸರ್ಕಾರನೇ ಇದನ್ನು ಅಧಿಕೃತವಾಗಿ ಘೋಷಣೆ ಮಾಡುತ್ತೆ ಸರ್, ವೀಕ್ಲಿ 5 ಡೇಸ್ ಅಷ್ಟೇ ಅಂತ. ಯಾಕಂದರೆ ಎಫಿಷಿಯನ್ಸಿ ಜಾಸ್ತಿ ಇರುತ್ತೆ ಅವಾಗ ಕೆಲಸ ಮಾಡೋರಿಗೆ. ಸೊ ಹಾಗಾಗಿ ನಮ್ಗೆ ವಾರಕ್ಕೆ 7 ದಿನ ಇದೆ. 7 ದಿನದಲ್ಲಿ 5 ದಿನ ನೀವು ಕೆಲಸ ಮಾಡಿ, ಒಂದು ದಿನ ಸಂಸಾರಕ್ಕೆ ಅಂತ ಕೊಡಿ, ಒಂದೇ ಒಂದು ದಿನ ಸಮಾಜಕ್ಕೆ ಅಂತ ಕೊಡೋಣ ಸರ್, ಸಾಕು. ಅಷ್ಟು ಕೊಟ್ಟರೆ ಸರ್ ಜಗತ್ತನ್ನೇ ಬದಲಾಯಿಸುವಂಥ ಬದಲಾವಣೆ ನಾವು ತರ್ಬೋದು. ಸೊ ಆ ರೀತಿ ನಾನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ವಾರಕ್ಕೆ 5 ದಿನ ಸರ್ಕಾರದ ಕೇಂದ್ರ ಸರ್ಕಾರದ ಕೆಲಸಕ್ಕೋಸ್ಕರ ಅಂತಲೇ ಸಮಾಜ ಅದಕ್ಕೆ ಇಟ್ಬಿಟ್ಟಿದ್ದೀನಿ. ಆ ಟೈಮಲ್ಲಿ ಈ ಕೆಲಸದ ಬಗ್ಗೆ ಆಗಲಿ ಸಮಾಜದ ಬಗ್ಗೆ ಯೋಚನೆ ಮಾಡಲ್ಲ, 100% ಕೆಲಸದ ಬಗ್ಗೆ ಮಾಡ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ ಸರ್. ಅದಾದ ನಂತರ ಮನೆಗೆ ಬರ್ತೀನಿ. ಮನೆಗೆ ಬಂದಮೇಲೆ ಈವ್ನಿಂಗ್ 100% ನನ್ನ ಸಂಸಾರ, ನನ್ನ ಹೆಂಡತಿ, ನನ್ನ ಮಕ್ಕಳು, ತಂದೆ ತಾಯಿಗೋಸ್ಕರನೇ ಅವ್ರ ಹತ್ರನೇ ಕಾಲ ಕಳಿತೀನಿ ಸರ್. ವಾರಕ್ಕೆ 2 ದಿನ ಶನಿವಾರದ ನಾನು ಏನೇ ಏನೇ ಕೆಲಸ ಇದ್ರೂ ಸಹ ನನ್ನ ಸರ್ಕಾರಿ ಶಾಲೆ ಮಕ್ಕಳಿಗೋಸ್ಕರ ನನ್ನ ಜೀವನ ಮುಡುಪಾಗಿಟ್ಬಿಟ್ಟಿದ್ದೀನಿ ಸರ್. ಇನ್ನು ಭಾನುವಾರ ಸಮಾಜಕ್ಕೆ ಅಂತ ಮುಡುಪಾಗಿಟ್ಟಿದ್ದೀನಿ ಸರ್. ಸೊ ಈ ಒಂದು ಬ್ಯಾಲೆನ್ಸನ್ನು ನಡ್ಕೊಂಡು ಹೋಗ್ತಾ ಇದ್ದೆ. ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ, ಎಲ್ಲರೂ ಸಂತೃಪ್ತಿ ಪಡಿಸ್ತಾ ಇದ್ದೀನಿ ಸರ್. ಸರ್, ಒಂದು ಒಂದು ಒಬ್ಬ ಮನುಷ್ಯ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ತನ್ನ ಸುತ್ತ ಇರ್ತಕ್ಕಂಥ ಜನಗಳ ತುಂಬ ಮುಖ್ಯ ಆಗ್ತಾರೆ. ಅವರೇನಾದರೂ ಅದರಲ್ಲಿ ಆ ಸುತ್ತ ಇರ್ತಕ್ಕಂಥ ಜನಗಳಲ್ಲಿ ಯಾರು ಒಬ್ಬರೇ ಒಬ್ಬರು ಕೂಡ ತೊಂದರೆ ಕೊಟ್ಟರು ಸಹ ಆ ವ್ಯಕ್ತಿ ಜೀವನದಲ್ಲಿ ಏನೂ ಸಾಧನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಏನಂತೀರ, ನನ್ನ ಜೀವನದಲ್ಲಿ ನನ್ನ ಸುತ್ತ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿನೂ ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಎಸ್ಪೆಷಲಿ ನನ್ನ ಫ್ಯಾಮಿಲಿ ಸರ್. ನನ್ನ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ಸಪೋರ್ಟ್ ಏನಿದೆಯಲ್ಲ, ಅದು ಜೀವನದಲ್ಲಿ ಮರೆಯೋಕ್ಕಾಗದೇ ಇರೋಂಥ ಸಪೋರ್ಟ್ ನನಗೆ ಸಿಕ್ಕಿರೋಂಥದ್ದು, ಎಸ್ಪೆಷಲಿ ನನ್ನ ತಾಯಿಯಿಂದ. ನನ್ನ ತಂದೆ ದುಡಿಯೋಕೆ ಹೋಗ್ತಾಯಿದ್ರು, ಬರ್ತಾಯಿದ್ರು, ಬಟ್ ನನ್ನ ತಾಯಿಗೆ ಒಂದು ದೊಡ್ಡ ಕನಸಿದೆ, ನನ್ನ ಮಗ ಹಿಂಗೇ ಇರಬೇಕು, ಹಿಂಗೇ ಇರಬೇಕು ಅಂತ. ಇವತ್ತು ಸರ್ ನನ್ನ ತಾಯಿ ನನ್ನನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ನಾನು ಪೇಪರಲ್ಲಿ ಬಂದ್ಬಿಡ್ತೀನಿ, ನಾನು ಟಿವಿಲಿ ಬಂದ್ಬಿಟ್ಟು ಅದನ್ನ ಎತ್ಕೊಂಡು ಊರು ಊರು ಸುತ್ತ ಬಿಡ್ತಾರೆ ಸರ್ ನನ್ನ ತಾಯಿ. ನನ್ನ ಮಗ ಬಂದ್ಬಿಟ್ಟ, ನನ್ನ ಮಗ ಪೇಪರಲ್ಲಿ ಬಂದ್ಬಿಟ್ಟ, ನನ್ನ ಮಗ, ಎಷ್ಟು ಆನಂದ ಸರ್ ಅದು. ಈ ಆನಂದನ ಒಬ್ಬ ತಾಯಿಗೆ, ಇದಕ್ಕಿಂತ ದೊಡ್ಡ ಆನಂದ ಒಬ್ಬ ಮಗ ಒಂದು ತಾಯಿಗೆ ಕೊಡೋಕ್ಕಾಗತ್ತೆ ಸರ್? ಕೊಡೋಕ್ಕಾಗಕ್ಕೆ ಸಾಧ್ಯನೇ. ಸೊ ಅಷ್ಟು ಸಪೋರ್ಟ್ ನನ್ನ ತಾಯಿದಿತ್ತು. ನನ್ನ ಮದುವೆ ಆದಾಗ ಮಾತ್ರ ನನ್ನ ಹೆಂಡತಿಗೆ ನನಗೆ ತುಂಬಾ ಕಷ್ಟ ಆಯಿತು. ನನಗೆ ಆ ಟೈಮಲ್ಲಿ ಆ ಒಂದು 2-3 ವರ್ಷಗಳ ಕಾಲ ತುಂಬ ಕಷ್ಟ ಆಯಿತು. ಯಾಕಂದರೆ ಆ ಟೈಮಲ್ಲಿ ನಾನು ಇನ್ನೂ ಅವಾಗ ಇಂಜಿನಿಯರಿಂಗ್ ಓದ್ತಾ ಇದ್ದೆ. ಬೆಳಿಗ್ಗೆ 7 ಗಂಟೆಗೆ ಮನೆ ಬಿಡ್ತಾ ಇದ್ದೆ, ವಾಪಸ್ಸು 5:30 6 ಗಂಟೆ ಅಷ್ಟಕ್ಕೆ ಬರ್ತಾಯಿದ್ದೆ, ಮತ್ತೆ ಬ್ಯಾಗ್ ಹಾಕ್ಕೊಂಡು ಕಾಲೇಜ್ಗೆ ಹೋಗ್ತಾ ಇದ್ದೆ, ಮತ್ತೆ ರಿಟರ್ನ್ 10 ಗಂಟೆಗೆ ಬರ್ತಾಯಿದ್ದೆ ವಾಪಸ್ ಮನೆಗೆ. ಹೊಸ ಮದುವೆ ಆಗಿ ಹೊಸ್ದಾಗಿ ಆಗಿದ್ದೀವಿ. ನನ್ನ ಹೆಂಡತಿ ಕಾಯ್ಕೊಂಡಿರ್ತಾ ಇದ್ಲು ಬಾಗಿಲ ಹತ್ರ, ನಾನು ಯಾವಾಗ ಬರ್ತೀನಿ ಅಂತ. ಅವಳಿಗೋಸ್ಕರ ನನ್ನ ಮನೆಯಿಂದ ವಾಪಸ್ ಆಫೀಸಿಂದ ಡೈರೆಕ್ಟಾಗಿ ಮನೆಗೆ ಬಂದ್ಬಿಟ್ಟು ವಾಪಸ್ ಕಾಲೇಜ್ಗೆ ಹೋಗ್ತಿದ್ದೆ, ಡೈರೆಕ್ಟಾಗಿ ಕಾಲೇಜ್ಗೆ ಹೋಗ್ತಾ ಇರಲಿಲ್ಲ. ಆಕೆ ಜಸ್ಟ್ ನನ್ನ ಮುಖ ನೋಡಿಬಿಟ್ರೆ ಎಷ್ಟು ಖುಷಿಯಾಗಿ ಆ ಮುಖ ಅರಳಿ ಬಿಡ್ತಾ ಇತ್ತು, ನನ್ನ ನೋಡ್ಬಿಟ್ಟೆ ಅಂತ ಸಾಕು ಅಂತ. ಸೊ ಅಂದರೆ ಅವ್ರ ಜೊತೆ ಮಾತಾಡಲಿಕ್ಕೆ ಕಷ್ಟ ಆಗ್ತಾಯಿತ್ತು. ಅಂಥ ಸಂದರ್ಭದಲ್ಲಿ ಅವ್ರು ಜಸ್ಟ್ ನೋಡಿದ್ರೆ ಸಾಕು ಅನ್ನೋ ಖುಷಿಗೋಸ್ಕರ 2 ವರ್ಷ ಅಷ್ಟೇ ಕಷ್ಟಪಟ್ಲು. ಅದಾದ ನಂತರದಲ್ಲಿ ಸಹ ನಾನು UPSC coaching ಕೂಡ ಸೇರಿಕೊಂಡೆ. ಆ ಸಂದರ್ಭದಲ್ಲಿ ಮದುವೆ ಆಗಿ ಇಂಜಿನಿಯರಿಂಗ್ ಮುಗ್ದಿದ ತಕ್ಷಣ UPSC coaching ತೊಗೊಂಡೆ. ಬೆಳಿಗ್ಗೆ 5 ಗಂಟೆಗೆ ವಿಜಯನಗರದಲ್ಲಿ ಕೋಚಿಂಗ್ ತೊಗೊಳ್ತಾ ಇದ್ದೆ. ಅಲ್ಲಿಂದ ಡೈರೆಕ್ಟಾಗಿ ಆಫೀಸ್ಗೆ ಹೋಗ್ತಾ ಇದ್ದೆ. ಆಫೀಸಲ್ಲಿ ಮುಗಿಸ್ಕೊಂಡು ಡೈರೆಕ್ಟಾಗಿ ವಾಪಸ್ಸು ಅಷ್ಟೊತ್ತು ನಂದು ಈವ್ನಿಂಗ್ ಕಾಲೇಜ್ ಮುಗೀತು ಇಂಜಿನಿಯರಿಂಗು. ಆಮೇಲೆ ಈವ್ನಿಂಗಲ್ಲಿ ಕೋರ್ಮಂಗ್ಲಲ್ಲಿ ಕೋಚಿಂಗ್ ಹೋಗ್ತಾ ಇದ್ದೆ. ಅದು ಕೋಚಿಂಗ್ ಮುಗಿಸ್ಕೊಂಡು ವಾಪಸ್ಸು ಮನೆಗೆ ಬರ್ತಾಯಿದ್ದೆ 10 ಗಂಟೆ. ಬೆಳಿಗ್ಗೆ 5 ಗಂಟೆ ಬಿಟ್ಟರೆ ರಾತ್ರಿ 10 ಗಂಟೆ ಬರ್ತಾಯಿದ್ದೆ. ಆ ಸಂದರ್ಭದಲ್ಲೂ ಸಹ ನನ್ನ ವೈಫ್ ತುಂಬಾ ಸಪೋರ್ಟ್ ಮಾಡಿದ್ರು UPSC exam preparation ಮಾಡೋ ಟೈಮಲ್ಲಿ. ನಾನು ಏನಿದೆ, ಡೈಲಿ ನ್ಯೂಸ್ ಪೇಪರ್ ಓದೋದು ಅಭ್ಯಾಸ ತುಂಬ ಇದೆ ನನಗೆ, ಓದಲೇಬೇಕು ನನಗೆ. ನ್ಯೂಸ್ ಪೇಪರ್ ಓದಿಲ್ಲ ನನ್ನ ಕೈಲಿ ಆಗೋದಿಲ್ಲ. ನನ್ನ ಆರ್ಟಿಕಲ್ಸ್ಗೆಲ್ಲ ನಾನು ಹೈಲೈಟ್ಸ್ ಮಾಡಿಕ್ಕಿರ್ತಾ ಇದ್ದೆ. ಆ ಹೈಲೈಟ್ಸ್ ಮಾಡಿರೋದನ್ನೆಲ್ಲ ಕಟ್ಟಿಂಗ್ ಪೇಪರ್ ಕಟ್ಟಿಂಗ್ಸ್ ಮಾಡಿ ಅದನ್ನೆಲ್ಲ ಒಂದು ಬುಕ್ಕಲ್ಲಿ ಪೇಸ್ಟ್ ಮಾಡಿ ಇಟ್ಟಿರ್ತಾಯಿದ್ರು. ಮತ್ತು ನಾನು ಈವ್ನಿಂಗ್ ಟೈಮಲ್ಲಿ ರಾಜ್ಯಸಭಾ ಚಾನಲ್ ನೋಡ್ತಾ ಇದ್ದೆ. ಅದು UPSC IAS ಆಗಬೇಕು ಅಂತ ಕನಸಿತ್ತು ಅವಾಗ. ಅದಾಗಬೇಕಾದ್ರೆ ಆ ಏನು ಚಾನಲ್ ನೋಡ್ತಾ ಇದ್ದೆ ಆ ಪಾಯಿಂಟ್ಸ್ನ ಒಂದು ಡೈರಿಲಿ ಬರ್ಕೊಂಡಿರ್ತಾ ಇದ್ದೆ. ಇದ್ರ ಬಗ್ಗೆ ನೀನು ಬ್ರೀಫಾಗಿ ನೋಟ್ ಮಾಡಿ ಇಟ್ಬಿಡ್ಬೇಕು ನನಗೆ ಅಂತ ಹೇಳಿರ್ತಾ ಇದ್ದೆ. ಸೊ ಆ ರೀತಿ ನನ್ನ ವೈಫ್ ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದರು. ಸೊ ಏನೋ ಕಷ್ಟ ಬೀಳ್ತಾ ಇದ್ದಾರೆ, ನಾಳೆ ದಿನ ಏನೋ ಆಗ್ತಾರೆ ಇವರು, ಏನೋ ಆಗೇ ಆಗ್ತಾರೆ ಅನ್ನೋ ಒಂದು ದೊಡ್ಡ ನಂಬಿಕೆ ನನ್ನ ಮನೆಯವ್ರ ಮೇಲೆ, ಎಲ್ಲರ ಮೇಲೆ, ಎಲ್ಲರಿಗೂ ನನ್ನ ಮೇಲಿತ್ತು. ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟಪಟ್ಟರು, ಬೇಡ ರೀ ಬಿಟ್ಬಿಡ್ರಿ, ಯಾಕ್ರಿ ಬೇಕು ನಿಮ್ಗೆ ಇವೆಲ್ಲ, ನಮ್ಮ ಮನೇಲೇ ಇಷ್ಟೊಂದು ಕಷ್ಟ ಇದೆ, ಯಾಕೆ ಹೋಗ್ತೀರಾ ಅಂತ ಹೇಳ್ತಾಯಿದ್ರು. ಆದರೂ ನಾನು ಅವ್ಳಿಗೊಂದು ಹೇಳ್ತಾ ಇದ್ದೆ, ನೋಡು ಕಷ್ಟ ಬೀಳ್ತೀವಿ ನಿಜ, ಕಷ್ಟ ಪಡ್ತಾ ಇದ್ದೀವಿ ಅಂತ ನಾನು ಏನೋ ಬಿಟ್ಬಿಟ್ರೆ ಕಂಫರ್ಟ್ ಝೋನಲ್ಲಿ ಯಾವತ್ತು ನಾವು ಇರ್ತೀವಲ್ಲ ಅವತ್ತು ಜೀವನದಲ್ಲಿ ನಾವೇನೂ ಸಾಧನೆ ಮಾಡೋಕ್ಕಾಗಲ್ಲ. ಯಾವತ್ತು ನಾವು ಕಂಫರ್ಟ್ ಝೋನಿಂದ ಆಚೆ ಬಂದುಬಿಟ್ಟು ಕಷ್ಟ ಬೀಳ್ತೀವಲ್ಲ ಅವತ್ತು ಮಾತ್ರನೇ ಜೀವನದಲ್ಲಿ ಸಕ್ಸಸ್ ಆಗೋದು ಸಾಧ್ಯ ಅಂತ ಅವ್ನು ಹೇಳ್ತಾ ಇದ್ದೆ.
ಆಗ ತುಂಬ ಬೇಜಾರು ಪಟ್ಕೊತಾ ಇದ್ರು. ನಂತರ ದಿನಗಳಲ್ಲಿ ಯಾವತ್ತು ನಾನು ತುಂಬಾ ಎಕ್ಸ್ಪೋಜರ್ ಆಗೋಕ್ಕೆ ಬರೋಕ್ಕೆ ಶುರು ಮಾಡಿದೆ, ನಾಲ್ಕು ಜನ ಬಂದ್ಬಿಟ್ಟು ನನ್ನ ಬೆನ್ನು ತಟ್ತಾಯಿದ್ರು. ನನ್ನ ವೈಫ್ ಹತ್ರ ಹೇಳ್ತಾಯಿದ್ರು, ಏಯ್ ನೀನು ಒಳ್ಳೆ ಪುಣ್ಯ ಮಾಡಿದ್ಯಮ್ಮ, ನೀನು ಒಳ್ಳೆ ಗಂಡನ ಪಡೆದಿದ್ಯಾ ಅಂತ ಹೇಳ್ತಾರೆ. ಆಗ ಆ ಕಷ್ಟನೆಲ್ಲ ನೆನೆಸ್ಕೊಂಡು ಖುಷಿ ಪಟ್ಕೊತಾ ಇದ್ಲು. ನನ್ನ ತಾಯಿಯೂ ಅಷ್ಟೇ, ಏನಪ್ಪ ಇವನ ಮಗ ಮನೇಲೇ ಇರಲ್ಲ, 24 ಗಂಟೆ ಬೀದಿನಲ್ಲೇ ಇರ್ತಾನೆ ಅಂತ ಅನ್ಕೊತಾ ಇದ್ರು. ಆದರೆ ಇವತ್ತು ನಾನು ಪೇಪರಲ್ಲಿ ಬಂದಾಗ, ನ್ಯೂಸಲ್ಲಿ ಎಲ್ಲ ಬಂದಾಗ ನನ್ನ ವಿಷಯ ನಾಲ್ಕು ಜನ ನನ್ನ ತಾಯಿ ಹತ್ರ ಬಂದ್ಬಿಟ್ಟು, ಏಯ್ ಎಂಥ ಮಗನ ಎತ್ತಿದ್ಯಾ, ಪುಣ್ಯವಂತೇನಮ್ಮ ನೀನು ಅಂತ ಹೇಳ್ತಾರಲ್ಲ, ಆಗ ಆಕೆ ಅದನ್ನೆಲ್ಲ ಮರ್ತು ಬಿಡ್ತಾಳೆ ಸರ್. ಸೊ ಈ ರೀತಿ ನನ್ನ ಸಂಸಾರ ನನಗೆ ತುಂಬ ಸಪೋರ್ಟಿವ್ ಆಗಿದೆ. ಆ್ಯಕ್ಚುಲಿ ಕರೆಕ್ಟ್ ಸರ್, ನೀವು ಹೇಳಿದ ನಿಜ. ನನ್ನ ಜೀವನದಲ್ಲೂ ಒಂದು ಆ ಥರ ಒಂದು ಚಿಕ್ಕ ಘಟನೆ ನಡೀತು. ಏನು ಅಂತ ಹೇಳಿದ್ರೆ, ನಾನು ಡಿಪ್ಲೊಮಾ ಮಾಡ್ತಾ ಇರ್ಬೇಕಾದ್ರೆ ಈವ್ನಿಂಗ್ ಕಾಲೇಜಲ್ಲಿ ಕೆಲಸಕ್ಕೆ ಸೇರಿದೆ ಆಲ್ರೆಡಿ. ನನಗೂ ಸಾಮಾಜಿಕ ಮಾಡಬೇಕು ಅನ್ನೋದೆಲ್ಲ ಆಲೋಚನೆ ಆವಾಗ ಇನ್ನೂ ಬಂದಿರಲಿಲ್ಲ. ಫೈನಲ್ ಇಯರ್ ಡಿಗ್ರಿ ಓದ್ತಾ ಇದ್ದೆ ಸರ್. ಆಗ ಫೈನಲ್ ಇಯರ್ ಡಿಪ್ಲೊಮಾ ಓದ್ತಾ ಇದ್ದೆ. ಆ ಡಿಪ್ಲೊಮಾ MA ರಾಜಾಜಿನಗರಲ್ಲಿ ಓದ್ತಾ ಇದ್ದೆ. ಓದ್ತಾ ಇರ್ಬೇಕಾದ್ರೆ ಈವ್ನಿಂಗ್ ಕಾಲೇಜಲ್ಲಿ ಅವಾಗ ಒಂದು ದಿನ ರಾಮನವಮಿ ಇತ್ತು ಸರ್. ಅವತ್ತು ಆ ರಾಮನವಮಿ ದಿವಸ ಅಲ್ಲಿ ನಮಗೆ ಶ್ರೀರಾಮ ಮಂದಿರ ಇದೆ, ಗೊತ್ತಿರ್ಬೋದು ನಿಮಗೆ. ನನಗೇನೋ ಹುಚ್ಚು ಅಂತ ಹೇಳಿದ್ರೆ ಪ್ರಸಾದದ ಹುಚ್ಚು ತುಂಬ ನನಗೆ. ಪ್ರತಿ ನಮ್ಮ ಸಂಪಂಗಿನಮಠದಲ್ಲಿರ್ಬೋದು ಸಹ, ನಾನು ಗುರುವಾರ ಆದರೆ ರಾಯರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಶನಿವಾರ ಆದರೆ ಶನಿಮಾಂಬ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಶುಕ್ರವಾರ ಆದರೆ ಬನಶಂಕರಿ ದೇವಸ್ಥಾನ. ಏನಕ್ಕೆ ಅಂತ ಹೇಳಿದ್ರೆ ಪ್ರಸಾದ ತಿನ್ನೋ ಹುಚ್ಚು. ಯಾಕಂದರೆ ಮನೇಲಿ ಅಷ್ಟೊಂದು ಚೆನ್ನಾಗಿ ನನಗೆ ಊಟ ಅಷ್ಟೊಂದು ಸಿಗ್ತಾ ಇರಲಿಲ್ಲ. ಆ ಟೈಮಲ್ಲಿ ಏನು ಮಾಡ್ತಾಯಿದ್ದೆ, ಪ್ರಸಾದ ತಿಂತಾ ಇದ್ದೆ ಜಾಸ್ತಿ ನಾನು. ಸೊ ಹಾಗಾಗಿ ಅವತ್ತಿನ ದಿನ ಡಿಪ್ಲೊಮಾ ಮಾಡ್ತಾ ಇದ್ದೆ. ರಾಮ ಮಂದಿರದಲ್ಲಿ ನಾವು ಯಾವಾಗಲೂ ನಾನು ಸಹ ಪ್ರಸಾದ ತಿಂದೇ ತಿಂತೀನಿ, ಮಿಸ್ಸೇ ಮಾಡ್ತಾ ಇರಲಿಲ್ಲ. ಅವತ್ತು ರಾಮನವಮಿ, ಅವತ್ತು ಮಜ್ಜಿಗೆ ಮತ್ತು ಪಾನಕ ಕೊಡ್ತಾ ಇರ್ತಾರೆ. ಆ ಒಳಗಡೆ ಹೋಗ್ತೀನಿ, ಪ್ರಸಾದ ತಿನ್ಕೊಂಡು ಬರ್ತಾ ಇರ್ತೀನಿ. ತಿನ್ಕೊಂಡು ಪೂಜೆ ಮುಗಿಸ್ಕೊಂಡು ಬರ್ತಾ ಇರ್ಬೇಕಾದ್ರೆ ರಿಟರ್ನು ಅಲ್ಲಿ ಇಸ್ಕಾನ್ ಅವರು ಒಂದು ಬುಕ್ ಸ್ಟಾಲ್ ಇಟ್ಟಿರ್ತಾರೆ. ಆ ಬುಕ್ ಸ್ಟಾಲ್ ಇಟ್ಟಿರ್ಬೇಕಾದ್ರೆ ಒಂದು ಬುಕ್ನ ಮಾತ್ರ ಹಿಂಗೆ ಇಟ್ಟಿರ್ತಾರೆ, ಇನ್ನು ಮಿಕ್ಕಿದೆಲ್ಲ ಫ್ಲಾಟಾಗಿ ಇಟ್ಟಿರ್ತಾರೆ. ಅಲ್ಲಿ ಯಾವ ಬುಕ್ ಅದು ಅಂತ ಹೇಳಿದ್ರೆ, ಹಿಂಗೆ ನಿಂತ್ಕೊಂಡು ಒಬ್ಬ ವ್ಯಕ್ತಿ ಸೈಡ್ ಫೇಸಲ್ಲಿ ಹಿಂಗೆ ಇರ್ತಾರೆ, ಅವ್ರದ್ದೇನೋ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಅಂತ ಇರ್ತಾರೆ ಬುಕ್ಕು. ನನಗೆ BCom ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಕನ್ನಡ ಲೆಕ್ಚರರ್ ಒಬ್ಬರು ಇರ್ತಾರೆ, ಅವ್ರು ಹೇಳಿರ್ತಾರೆ ಸ್ವಾಮಿ ವಿವೇಕಾನಂದರು ಸತ್ತಿದ್ದು ಹೇಗೆ ಗೊತ್ತಾ, ಅದೊಂದು ನಿಗೂಢ ಸಾವು ಅಂತ ಹೇಳಿರ್ತಾರೆ. ಏನೋ ಹೇಳಿದ್ರಲ್ಲ ಇವ್ರ ಬಗ್ಗೆ, ಸರಿ ಈ ಬುಕ್ ಎತ್ಕೊಂಡು ಓದೋಣ ಅಂತ ಹೇಳ್ಬಿಟ್ಟು ಆ ಬುಕ್ ತೊಗೊಂಡು ಆ ಜೀವನ ಚರಿತ್ರೆನ ಕಂಪ್ಲೀಟಾಗಿ ಓದ್ತೀನಿ ಸರ್. ಹತ್ತತ್ರ ಒಂದು 3 ತಿಂಗಳ ಕಾಲ ಓದ್ತೀನಿ. ಓದ್ತಾ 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 ಗೊತ್ತಾಗುತ್ತೆ, ಅದು ಏನಾಗುತ್ತೋ ಗೊತ್ತಿಲ್ಲ, ನನ್ನ ಸ್ವಾಮಿ ವಿವೇಕಾನಂದರು ನನ್ನ ನರನಾಡಿಗಳಲ್ಲಿ ತುಂಬ್ಕೊಂಡ್ಬಿಡ್ತಾರೆ. ಅವರಿಂದ ಆ ಬುಕ್ಕು ಓದಿದ್ರಿಂದಲೇ ನನ್ನ ಜೀವನ ಶೈಲಿನೇ ಬದಲಾಗಿತ್ತು ಅಂತ ಹೇಳ್ಬೋದು ಸರ್. ಅವತ್ತಿನ ದಿನ ಅವರು ಏನು ಸಮಾಜಕ್ಕೆ, ಯುವಕರಿಗೆ ಏನು ಸಂದೇಶ ಕೊಡ್ತಾಯಿದ್ರು, ಅವರು ಎಷ್ಟು ಅವ್ರ ಆಲೋಚನೆಗಳೇನಿತ್ತು ಅದೆಲ್ಲ ನನ್ನ ಆಲೋಚನೆಗಳಲ್ಲಿ ಬರೋಕ್ಕೆ ಶುರುವಾಯಿತು. ಈ ಜಾತಿ, ಧರ್ಮ, ಭಾಷೆ, ಲಿಂಗ ಯಾವುದೂ ಇಲ್ಲ, ಮಾನವೀಯತೆ ಒಂದೇ ದೊಡ್ಡದು ಅಂತ ಆ ಬುಕ್ಕು ಓದ್ತಾ ಓದ್ತಾ ತಿಳ್ಕೊಂಡ್ಬಿಡ್ತೀನಿ. ಹಾಗಾಗಿ ನನ್ನ ಜೀವನ ಘಟ್ಟದ ತಿರುವು ಪಡ್ಕೊಂಡಿದ್ದು ಆ ಒಂದು ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಅದೇ ಈ ಬುಕ್ಕು ಎಲ್ಲ ಕಂಪ್ಲೀಟ್ ಆದಮೇಲೆ ನನ್ನದೇ ಆದಂಥ ಒಂದು ಫ್ರೆಂಡ್ ಸರ್ಕಲ್ ಇತ್ತು ಸರ್. ಆ ಫ್ರೆಂಡ್ ಸರ್ಕಲ್ ಹೇಗಿದ್ದೀವಿ ನಾವು ಅಂತ ಹೇಳಿದ್ರೆ, ನಾವು 5 ಜನ ಇದ್ದೀವಿ. ನಾವು 5 ಜನ ಒಟ್ಟಿಗೆ ITI ಮಾಡ್ತೀವಿ. ಅದಾದ ನಂತರ ಒಟ್ಟಿಗೆ ಎಲ್ಲರಿಗೂ ಗೌರ್ಮೆಂಟ್ ಕೆಲಸ ಸಿಗ್ತಾಯಿದೆ. ಒಟ್ಟಿಗೆ 5 ಜನ ಡಿಪ್ಲೊಮಾ ಸೇರ್ತೀವಿ, ಎಲ್ಲರೂ ಡಿಪ್ಲೊಮಾ ಮುಗಿಸ್ತೀವಿ. ಒಟ್ಟಿಗೆ 5 ಜನ ಇಂಜಿನಿಯರಿಂಗ್ ಮುಗಿಸ್ತೀವಿ. ಒಟ್ಟಿಗೆ 5 ಜನ evening college, evening diploma engineering ಸೇರ್ತೀವಿ. ಎಲ್ಲರೂ 5 ಜನನೂ ಏನು ಇಂಜಿನಿಯರಿಂಗು ಕೂಡ ಮುಗಿಸ್ತೀವಿ. ಆ ಇಂಜಿನಿಯರಿಂಗ್ ಮುಗಿಸ್ಬೇಕಾದ್ರೆ ಸರ್, ನನಗೇನು ಮೈಂಡ್ ಮೇಲೆ ಇಂಪ್ಯಾಕ್ಟ್ ಆಯಿತು ಸ್ವಾಮಿ ವಿವೇಕಾನಂದವ್ರದ್ದು. ಅದನ್ನೆಲ್ಲ ಯಾವಾಗಲೂ ನಾನು ನನ್ನ ಫ್ರೆಂಡ್ ಸರ್ಕಲ್ ಐದು ಜನಕ್ಕೂ ಹೇಳ್ತಾನೆ ಇರ್ತಾ ಇದ್ದೆ, ನೋಡಪ್ಪ ನಾವೆಲ್ಲರೂ ಬಡತನದ ರೇಖೆಯಿಂದಲೇ ಬಂದಿರತಕ್ಕಂಥವ್ರು. ನೋಡಿ, ಇವತ್ತು ನಾವೆಲ್ಲರೂ ಬಡತನದಿಂದ ಬಂದಿದ್ದೀವಿ, ಎಲ್ಲರೂ ಚೆನ್ನಾಗಿ ಓದಿದ್ದೀವಿ, ಎಲ್ಲರೂ ಸರ್ಕಾರಿ ಕೆಲಸದಲ್ಲಿದ್ದೀವಿ. ನಮ್ಮನ್ನು ಇವತ್ತು ಸರ್ಕಾರ ಚೆನ್ನಾಗಿ ನೋಡ್ಕೊತಾ ಇದೆ. ನನ್ನ ಸಹಿತ ನನ್ನ ಸಂಸಾರ ಕೂಡ ತುಂಬ ಚೆನ್ನಾಗಿ ನೋಡ್ಕೊತಾ ಇದೆ. ನಮ್ಮದು ಇಂಜಿನಿಯರಿಂಗ್ ಓದು ವಿದ್ಯಾಭ್ಯಾಸ ಎಲ್ಲ ಮುಗಿದ ತಕ್ಷಣ ನಾವೆಲ್ಲ ಸೇರಿ ಏನಾದರೂ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಆಗ್ಲಿಂದನೇ ಅವ್ರ ಮೈಂಡಲ್ಲೂ ತುಂಬ್ಕೊಂಡು ಬರ್ತಾ ಇದೆ. ಸೊ ಹಾಗಾಗಿ ಇಂಜಿನಿಯರಿಂಗ್ ಮುಗಿದ ತಕ್ಷಣ ನಾವು 5 ಜನ ಸೇರ್ತೀವಿ. ನೋಡಪ್ಪ, ನಾವು ಮಾತು ಕೊಟ್ಟಿದ್ದೀವಿ, ನಾವು ಮಾತು ಅಂದ್ಕೊಂಡಿದ್ದೀವಿ, ನಮ್ಮ ಕನಸೊಂದಿದೆ, ಸಮಾಜಕ್ಕೆ ವಾಪಸ್ ನಾವು ಕೊಡಲೇಬೇಕು ಅಂತ. ಸೊ ಇವಾಗ ನಮ್ಮದು ಇಂಜಿನಿಯರಿಂಗ್ ಮುಗಿದಿದೆ, ನಾವೊಂದು 10-15 ವರ್ಷ ಆಯಿತು ನಾವು ಕೆಲಸಕ್ಕೂ ಸೇರಿ ಸಹ ಇಂಜಿನಿಯರಿಂಗ್ ಮುಗಿಯೋಷ್ಟೊತ್ತಿಗೆ. ಇವಾಗ ಎಲ್ಲರೂ ಚೆನ್ನಾಗಾಗಿದ್ದೀವಿ. ನಾವೆಲ್ಲರೂ ತಿಂಗಳ ತಿಂಗಳ ಒಂದಿಷ್ಟು ದುಡ್ಡು ಹಾಕ್ಬಿಟ್ಟು ಸಮಾಜಕ್ಕೆ ಏನಾರು ಮಾಡೋಣ ಅಂತ ಹೇಳ್ತೀವಿ. ಈ ಸರಿ ಏನು ಮಾಡೋಣ ಹೇಳೋ ಅಂತ ಹೇಳ್ತಾರೆ. ಏನು ಮಾಡೋಣ ಅಂತ ನನಗೂ ಗೊತ್ತಿಲ್ಲ, ಶುರು ಮಾಡೋಣ ಏನಾದರೂ ಅಂತ ಹೇಳ್ಬಿಟ್ಟು ಅವತ್ತು ನಾವೆಲ್ಲರೂ ನನ್ನ ಇಂಜಿನಿಯರಿಂಗ್ ಮುಗಿದ ತಕ್ಷಣವೇ 2013ರಲ್ಲಿ, ಈ ಕರೆಕ್ಟಾಗಿ 10 ವರ್ಷ ಸರ್, 13ರಲ್ಲೇ ನಾವೆಲ್ಲ 500-500 ರೂಪಾಯಿ ಹಾಕ್ತೀವಿ ತಿಂಗಳಿಗೆ. ನಮ್ಮ ಗಾಂಧಿ ಆಶ್ರಮ ಪಕ್ಕ ಒಂದು ವಲ್ಲಭ ನಿಕೇತನ ಆಶ್ರಮ ಅಂತ ಇದೆ, ಓಲ್ಡ್ ಏಜ್ ಆಶ್ರಮ ಇದೆ. ಅಲ್ಲಿ ಅನಾಥ ಮಕ್ಕಳು ಮತ್ತು ಓಲ್ಡ್ ಏಜ್ ಅವರು ಇಬ್ಬರು ಇರ್ತಾರೆ. ಸೊ ಅಲ್ಲಿ ನನ್ನ ಫ್ರೆಂಡ್ಗೊಬ್ಬನಿಗೆ ಗೊತ್ತಾಗುತ್ತೆ, ಮಲ್ಲೇಶ್ವರಮಲ್ಲಿ ಇರ್ತಾನೆ ನನ್ನ ಫ್ರೆಂಡ್ ಒಬ್ಬ, ಅವ್ನು ಇವಾಗ CPRI ಕೆಲಸ ಮಾಡ್ತಾ ಇದ್ದಾನೆ. ಅವ್ನು ಹೇಳ್ದ, ಇಲ್ಲೊಂದು ಆಶ್ರಮ ಗೊತ್ತಪ್ಪ ನನಗೆ, ಏನು ಮಾಡ್ಬೋದು ಹೇಳು ಅಂತ ಹೇಳ್ತಾರೆ. ಸರಿ, ಅವರು ಅದು ಹೋಗಿ ಭೇಟಿ ಮಾಡೋಣ, ಆಶ್ರಮಕ್ಕೆ ಹೋಗೋಣ, ಏನು ಬೇಕು ಅಲ್ಲಿ ಅವತ್ತಿನ ಅವಶ್ಯಕತೆ ಏನಿದೆ ಅದು ಕೊಡೋಣ ಅಂತ ಹೇಳ್ತೀನಿ. ಸರಿ, ನಾವೆಲ್ಲ ತಿಂಗಳಿಗೆ ಒಂದು 5 ಜನ 500-500 ರೂಪಾಯಿ ಹಾಕ್ತೀವಿ, 2 ತಿಂಗಳು ಹಾಕ್ತೀವಿ, ಅಲ್ಲಿಗೆ ಹೋಗ್ತೀವಿ, ಏನು ಬೇಕು ಅಂತ ಕೇಳ್ತೀವಿ. ಆಗ ಓಲ್ಡ್ ಏಜಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇರುತ್ತೆ, ಯಾಕಂದರೆ ಅಲ್ಲಿರೋ ಓಲ್ಡ್ ಏಜ್ ಅವರು ಮಾತ್ರೆ ಹಾಕ್ಕೊಳ್ಬೇಕಾಗುತ್ತೆ. ಸೊ ಈ ಕಲುಷಿತ ನೀರಿತ್ತು ಅಂದರೆ ಅವ್ರಿಗೆ ಅದೊಂದು ತೊಂದರೆ ಆಗ್ತಾ ಇರುತ್ತೆ. ಒಂದು ವಾಟರ್ ಫಿಲ್ಟ್ರ್ ಬೇಕು ಅಂತ ಹೇಳ್ತಾರೆ. ಸರಿ, ನಾವೆಲ್ಲ ದುಡ್ಡು ಹಾಕ್ಬಿಟ್ಟು ಒಂದು 5,000 ರೂಪಾಯಿ ಅಷ್ಟಾಗುತ್ತೆ. ಅದನ್ನೆಲ್ಲ ತೊಗೊಂಡೋಗಿ ಒಂದು ವಾಟರ್ ಫಿಲ್ಟ್ರ್ ಮಾಡಿ 2013ರಲ್ಲಿ ಅವತ್ತಿನ ದಿನ ಅಂಬೇಡ್ಕರ್ ಜಯಂತಿ ಇರುತ್ತೆ, ಅವತ್ತು ಏಪ್ರಿಲ್ 14ನೇ ತಾರೀಕು. ಅವತ್ತಿನ ದಿನ ನಮ್ಮ ಕೆಲಸವನ್ನು ಶುರು ಮಾಡ್ತೀವಿ ಸರ್. ಏಪ್ರಿಲ್ 14ನೇ ತಾರೀಕು ನಾವೊಂದು ಓಲ್ಡ್ ಏಜ್ ಹೋಗಿ ಒಂದು ವಾಟರ್ ಫಿಲ್ಟರ್ ಕೊಟ್ಬಿಟ್ಟು ಅವ್ರಿಗೆ ಮಾತ್ರೆ ಹಾಕೊಳ್ಳೋಕ್ಕೆ ಆರೋಗ್ಯವಾಗಿರಲಿ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು ಸರ್. ಅಲ್ಲಿರ್ತಕ್ಕಂಥ ಊಟನ ತೊಗೊಂಡೋಗಿ ಆ ಅಜ್ಜಿಗೆ ಒಂದು ತುತ್ತು ತಿನ್ನಿಸ್ಬಿಡ್ತೀನಿ ಸರ್. ಆ ಅಜ್ಜಿಗೆ ಒಂದು ತುತ್ತು ತಿನ್ನಿಸಿದ ತಕ್ಷಣ ಆ ಅಜ್ಜಿ ನನ್ನ ತಪ್ಕೊಂಡು ಜೋರಾಗಿ ಅಳು ಬಿಡೋಕೆ ಶುರು ಮಾಡ್ಬಿಡುತ್ತೆ ಸರ್. ಒಂದಷ್ಟು ಜನ ನೋಡಿದ್ರೆ ರೋಡಲ್ಲಿ ಹೋಗೋರೆಲ್ಲ ನಗ್ತಾ ಇರ್ತಾರೆ ನೋಡ್ಬಿಟ್ಟು, ಯಾವ ಒಂದು ಹುಚ್ಚ ನನ್ನ ಮಗ ಏನು ಮಾಡ್ತಾನೆ ಆ ಪೋಸ್ಟಲ್ಲಿ ಕಿತ್ತಾಕ, ಅವ್ನು ಯಾರೋ ಕಷ್ಟ ಬಿದ್ದು ಪೋಸ್ಟ್ ಹಾಕಿದೆ ಅಂತ ಅನ್ಕೊಂತಾನೆ. ಆ ಏರಿಯಾಲಿರೋ ಎಲ್ಲ ಮಳೆಗಳನ್ನ ಮರಗಳನ್ನ ಇರ್ತಕ್ಕಂಥ ಪೋಸ್ಟರ್ಸ್ನ ಎಲ್ಲದನ್ನು ಕಿತ್ಕೊಂಡು ಒಂದು ಅಭಿಯಾನ ಶುರು ಮಾಡ್ತೀವಿ. ಆ ಅಭಿಯಾನ ಏನು ಅಂತ ಹೇಳಿದ್ರೆ ಮೊಳೆ ಮುಕ್ತ ಮರ ಅಭಿಯಾನ, ನೈಲ್ಸ್ ಫ್ರೀ ಟ್ರೀ ಕ್ಯಾಂಪೇನ್. ನಮಗೆ ತುಂಬ ಕರೆಗಳು ಬರಕ್ಕೆ ಶುರು ಮಾಡುತ್ತೆ. ನಮ್ಮ ಕರೆ ಮಾಡ್ಬಿಟ್ಟು, ಏ ಯಾರೋ ನೀನು, ಯಾಕೋ ನನ್ನ ಪೋಸ್ಟ್ ನಾನು ಬ್ಯಾನರ್ ತೆಗ್ದಾಕಿದ್ಯಾ, ಏನಾದರೂ ಬೇಕಾ ನಿನಗೆ, ಎಲ್ಲಿ ಓಡಾಡೋದು ನೀನು ಹೇಳು ಅಂತ ಹೇಳಕ್ಕೆ ಶುರು ಮಾಡ್ತಾರೆ. ಆ ಥರ ಬೆದರಿಕೆ ಕರೆಗಳು ಬರಕ್ಕೆ ಶುರು ಮಾಡುತ್ತೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಸರ್, ಇದೊಂದು ದೊಡ್ಡ ಜಾಲ ಒಂದಿದೆ. ಆ ಜಾಲ ಎಂಥ ದೊಡ್ಡ ಜಾಲ ಅಂತ ಹೇಳ್ತೀನಿ ನಿಮಗೆ. ಈ ವರ್ಕ್ ಫ್ರಮ್ ಹೋಮ್ ಮತ್ತೆ ವರ್ಕ್ ಫ್ರಮ್ ಮೊಬೈಲ್ ಅಂತ ಒಂದು ಚಿಕ್ಕದು ಪೇಪರ್ A4 size paper ಶೀಟಲ್ಲಿ ಕಟ್ಟಾಕಿರ್ತಾರಲ್ಲ, post ಹಾಕಿರ್ತಾರಲ್ಲ, it's ದೊಡ್ಡ ಫೇಕ್ ಫ್ರಾಡ್ ಕಂಪ್ನಿ ಸರ್ ಅವೆಲ್ಲ. ಅವ್ರು ಎನ್ಕ್ಯಾಶ್ ಮಾಡ್ತಾ ಇರೋದು ಅನ್ಎಂಪ್ಲಾಯ್ಡ್ ಯೂತ್ಸ್ನ.